ಬೇಲೂರು ವಿದ್ಯಾವಿಕಾಸ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಭಕ್ತಿಪೂರ್ಣ ವಾತಾವರಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಶ್ರೀಕೃಷ್ಣ ಹಾಗೂ ರಾಧೆಯ ವೇಷಭೂಷಣ ತೊಟ್ಟು ಹಬ್ಬದ ಸಡಗರಕ್ಕೆ ಹೊಸ ಚೈತನ್ಯ ತುಂಬಿದರು. ಬಾಲಕ ಬಾಲಕಿಯರು ಬಣ್ಣ ಬಣ್ಣದ ವೇಷಗಳಲ್ಲಿ ಕಂಗೊಳಿಸಿ ನಂದಗೋಕುಲ ಸಂಭ್ರಮವನ್ನು ನೆನಪಿಸಿದರು. ಕೆಲವರು ಕೃಷ್ಣನ ಮುದ್ದು ಬಾಲ್ಯದ ಹತ್ತಿರದ ಘಟನೆಗಳನ್ನು ನಾಟಕ ರೂಪದಲ್ಲಿ ಪ್ರದರ್ಶಿಸಿ ಪ್ರೇಕ್ಷಕರ ಮನಸೆಳೆದರು. ಶಾಲಾ ಆವರಣವನ್ನು ಹೂವಿನ ಅಲಂಕಾರ ಶೋಭೆಗೊಳಿಸಿ ಹಬ್ಬದ ಸೌಂದರ್ಯವನ್ನ ಹೆಚ್ಚಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ತೀವ್ರ ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ತೋರಿಸಿದರು. ಪೋಷಕರು ಮಕ್ಕಳನ್ನ ಉತ್ತೇಜಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಮಕ್ಕಳಲ್ಲಿ ಭಕ್ತಿಭಾವ ಬೆಳೆಸಿ ಹಿರಿಯರ ಮೇಲಿನ ಶ್ರದ್ಧೆ ಹಾಗೂ ಸಂಸ್ಕೃತಿಯ ಅರಿವು ಮೂಡಿಸುವುದೇ ಇಂತಹ ಕಾರ್ಯಕ್ರಮಗಳ ಮುಖ್ಯ ಉದ್ದೇಶ. ಯಾವುದೇ ಜಾತಿ, ಧರ್ಮ ಭೇದವಿಲ್ಲದೆ ಎಲ್ಲರೂ ಕೃಷ್ಣರಾಧೆಯ ವೇಷ ತೊಟ್ಟು ಸಂತಸದಿಂದ ಪಾಲ್ಗೊಂಡಿರುವುದು ನಮ್ಮ ಶಾಲೆಯ ಹೆಮ್ಮೆ ಅಂತ ವಿದ್ಯಾವಿಕಾಸ ಶಾಲೆಯ ಸಂಸ್ಥಾಪಕರಾದ ಬಿಎಂ ರಂಗನಾಥ್ ಹೇಳಿದರು.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ಮಕ್ಕಳಲ್ಲಿ ಭಕ್ತಿ ಭಾವ ಮೂಡಬೇಕು. ಎಲ್ಲ ಧರ್ಮದವ್ರನ್ನೂ ಒಪ್ಪುವಂಥ ಶ್ರೀಕೃಷ್ಣನ ಅವತಾರಗಳು ಹಾಗೂ ಅವನ ಸಂದೇಶ ನಮ್ಮ ಜೀವನದಲ್ಲಿ ಕೃಷ್ಣನ ಸಂದೇಶವನ್ನು ಅಳವಡಿಸ್ಕೊಂಡಿದ್ರೆ ಅವರು ಯಶಸ್ವಿಯಾಗುತ್ತಾರೆ. ಮಕ್ಕಳು ಗುರು ಹಿರಿಯರಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆ, ದೇವರಲ್ಲಿ ಭಕ್ತಿ, ಇದನ್ನೆಲ್ಲ ಮೂಡಿಸುವ ಉದ್ದೇಶದಿಂದ ಈ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಈ ಮಕ್ಕಳಾಗಿದ್ದಾಗಲೇ ಅವರು ದೇವರಲ್ಲಿ ಭಕ್ತಿ ಭಾವದಿಂದ ಮತ್ತು ಗುರುಹಿರಿಯರಲ್ಲಿ ಶ್ರದ್ಧೆಯನ್ನು ಮೂಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಡ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ.
ಕಾರ್ಯಕ್ರಮದಲ್ಲಿ ಪೋಷಕರು ಹಾಗೂ ಹಲವಾರು ಗಣ್ಯರು ಹಾಜರಿದ್ದು ಮಕ್ಕಳ ಕಲಾತ್ಮಕ ಪ್ರದರ್ಶನವನ್ನು ಮೆಚ್ಚಿದ್ರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಬಾಲಾಜಿ, ಟ್ರಸ್ಟ್ನ ಆಶಾ ರಂಗನಾಥ್, ಪದ್ಮಾ, ಜಯಕುಮಾರ್, ಮಹಾದೇವ್ ಪಾಟೀಲ್ ಇತರರು ಹಾಜರಿದ್ದರು.